ಸ್ವಾಮಿ Koragajja. ಓಂ ನಮಃ ಭಗವತೆ ವಾಸುದೇವಾಯ. ಹಗಲು ರಾತ್ರಿ ಯಾವ ವ್ಯಕ್ತಿಯ ಬಗ್ಗೆ ಕನಸು ಕಾಣ್ತಾ ಇದ್ದೀರಾ, ಯಾವ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಎಲ್ಲ ಆಲೋಚನೆ, ನಿಮ್ಮ ಎಲ್ಲ ಚಿತ್ತ ಆ ವ್ಯಕ್ತಿಯ ಕಡೆ ಉಂಟು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು ಅನ್ನೋದನ್ನು ನಾವು ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಮೂರು ಸಲ ಅವರ ಹೆಸರನ್ನು ಹೇಳಿಬಿಟ್ಟು ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ಇಲ್ಲಿ ಯಾವುದು ಕೂಡ ಸರಿ, ಮೇಲ್ನೋಟಕ್ಕೆ ಸರಿ ಇಲ್ಲದ ಥರ ಕಾಣಿಸುತ್ತೆ. ಅಂದರೆ ಒಂದು ಹಂತದಲ್ಲಿ ಇಲ್ಲಿ ನೀವು ತುಂಬ ಪಾಸಿಟಿವ್ ಆಗಿ, ತುಂಬ ನೀವು ಆ್ಯಕ್ಟಿವ್ ಆಗಿ ಇದ್ದವರು. ಮುಂಚಿನ ಥರ ನಿಮ್ಮ ಜೀವನ ಇವಾಗ ಇಲ್ಲ. ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ. ಎಲ್ಲ ಒಂದು ಕಡೆ ನೀವು ಸ್ವತಂತ್ರವಾಗಿರಲು ಇಷ್ಟಪಟ್ಟವರು. ಆದರೆ ಇಲ್ಲಿ ಹಿಂದಿನ ದಿನಗಳನ್ನು ಅಥವಾ ಹಿಂದಿನ ಘಟನೆಗಳನ್ನು ನೆನಪು ಮಾಡಿಕೊಂಡು ಪದೇ ಪದೇ ವೀಕ್ ಆಗ್ತಾ ಇದ್ದೀರಾ, ಕೊರಗ್ತಾ ಇದ್ದೀರಾ. ಕೆಲವೊಂದ್ಸಲ ನೀವು ತುಂಬ ಕುಗ್ಗಿ ಹೋಗ್ತೀರಾ. ಆ ಥರ ಇದ್ದವರಲ್ಲ ನೀವು. ಕೆಲಸಕ್ಕೆ ಬರದ ವಿಷಯಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇನೆ ಅಥವಾ ನಾನು ಕೊರಗ್ತಾ ಇದ್ದೇನೆ ಅನ್ನೋದು ಕೆಲವೊಂದ್ಸಲ ನಿಮ್ಮ ಮನಸ್ಸಿಗೆ ಬರುತ್ತೆ, ಹೌದಾ ಅಲ್ವಾ ಹೇಳಿ. ಆದರೆ ಇಲ್ಲಿ ನಿಮ್ಮ ಜೀವನದ ಗುರಿ ಉದ್ದೇಶವನ್ನು ಮರೆತಾ ಇದ್ದೀರಾ. ಎಲ್ಲ ಒಂದು ಕಡೆ ಬೇರೆಯವರಿಂದಲೇ ನನ್ನ ಲೈಫು ನಡೆಯೋ ಥರ ಆಲೋಚನೆ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಬೇರೆಯವರಂತ ನಾನು ಏನಕ್ಕೆ ಸ್ಪೆಸಿಫೈ ಮಾಡಿದ್ರೆ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮತ್ತು ಕರೆಂಟ್ ಸಿಚುವೇಷನಲ್ಲಿ ಇಲ್ಲಿ ಎನರ್ಜಿ ಲೆವೆಲಿಂದ ಅವರ ಸಪ್ರೇಷನಲ್ಲಿ ಇದ್ದಾರೆ, ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಬ್ರೇಕಪ್ ಆಗಿದೆ, ನೀವು ಮಾತನಾಡಿದ್ರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮ್ಮ ಖುಷಿಯನ್ನು ಬಯಸ್ತಾ ಇಲ್ಲ. ಸೊ ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಅವರ ಜೀವನವೇ ಅಥವಾ ಥರ್ಡ್ ಪಾರ್ಟಿ ಎನರ್ಜಿ ಕೂಡ ಇಲ್ಲಿ ಉಂಟು. ಬೇರೆ ಅವರೇ ಇಂಪಾರ್ಟೆಂಟ್ ಆದರೆ ನಿಮಗೆ ಅವರು ವ್ಯಾಲ್ಯೂ ಕೊಡ್ತಾ ಇಲ್ಲ. ಇಲ್ಲಿ ಎಲ್ಲ ಒಂದು ಕಡೆ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ನಿಂದನೆಗೆ ಒಳಗಾಗಿದ್ದೀರಾ, ಹೌದಾ ಅಲ್ವಾ ಹೇಳಿ. ಸೊ ತುಂಬ ನಿಂದನೆಗಳು ನಿಮ್ಮ ಹುಡುಗ ಅಥವಾ ಹುಡುಗಿ ಕಡೆಯಿಂದ ಬಂದಿರ್ಬೋದು, ಅಥವಾ ಕೆಲವರು ನಿಮ್ಮ ಬಗ್ಗೆ ಬೇರೆ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ನೋವು ಮಾಡ್ಬೋದು. ಇದು ನೋವು ಮಾಡುವುದಂದರೆ ಕೆಲವೊಂದ್ಸಲ ಎಲ್ಲ ಒಂದು ಕಡೆ ನಿಮಗೆ ಅಂದರೆ ನಿಮ್ಗೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಹೇಳಲ್ಲ, ಬಟ್ ದೋಸಿಟ್ಟು ಬೇರೆ ಯಾರಿಗೋ ಹೇಳುವ ಥರ ನಿಮಗೆ ಹೇಳ್ತಾರೆ. ಸೊ ಆವಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಏನೋ ಇವರು ನನಗೆ ಹೀಗೆ ಹೇಳಿದ್ರಲ್ಲ, ನನಗೇನೆ ಹೇಳಿದ್ದು ಇವರು, ದೋಸಿಟ್ಟು ಇವ್ರ ಜೊತೆ ಕೇಳುವ ಅಂತ ನೀವು ಅಂದ್ಕೊಳ್ತೀರ, ಬಟ್ ಕೇಳಲಿಕ್ಕೆ ಆಗಲ್ಲ, ಬೇಡ ಅವ್ರು ಹೇಳಿದ್ದು ಅವರಿಗೆ ಅಂತ. ಸೊ ನಿಮ್ಮ ಮನಸ್ಸು ಹೇಗೆ ಅಂದರೆ ಯಾವುದೇ ಒಂದು ರಿಲೇಷನ್ಶಿಪ್ಪು ಕೂಡ ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ ನೀವು. ಅದು ನಿಮ್ಮ ಪ್ರೀತಿ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಸರೌಂಡಿಂಗ್ಸ್, ನೇಬರ್ ಇರ್ಬೋದು. ಸೊ ಎಲ್ಲವನ್ನು ನೀವು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡ್ತೀರಾ. ನೋವು ಬಂದರೆ ಬರಲಿ, ನಾನು ಸಹಿಸ್ಕೊಳ್ತೀನಿ, ಯಾರಾದರೂ ನನಗೆ ಹೇಳಿ ನಾನು ಸಹಿಸ್ಕೊಳ್ತೀನಿ. ಸೊ ಈ ನಿಮ್ಮ ತಾಳ್ಮೆನೇ ಎಲ್ಲದಕ್ಕೂ ಒಂದು ದಿವಸ ಉತ್ತರ ಕೊಡುತ್ತೆ.
ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಆದರೆ ಇಲ್ಲಿ ಯಾವುದಕ್ಕೂ ಅವರು ಒಂದು ಆ್ಯಕ್ಷನ್ ತಗೊಳ್ತಾ ಇಲ್ಲ. ಸೊ ನೋಡುವ ಮಾಡುವ ಆಗುತ್ತೆ, ಆ ಥರ ಎನರ್ಜಿಯಲ್ಲಿದ್ದಾರೆ. ಮತ್ತೊಂದು ಕಡೆ ಸೊ ಇಲ್ಲಿ ನೀವು ಇದ್ದೀರಾ, ಇನ್ನೊಬ್ಬರು ಕೂಡ ಇರುವ ಎನರ್ಜಿ ಉಂಟು. ಎಲ್ಲರಿಗೂ ಅಲ್ಲ, ಇದು ಜನರಲ್ ಆಗಿರುತ್ತೆ. ಸೊ ಹಾಗಾಗಿ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಫ್ಯಾಮಿಲಿ ಕೂಡ ಇರ್ಬೋದು, ಅವರ ಜಾಬ್, ಕೆರಿಯರ್, ಸೊ ಎಲ್ಲ ಒಂದು ಕಡೆ ಎಲ್ಲನೂ ಬ್ಯಾಲೆನ್ಸ್ ಮಾಡಲಿಕ್ಕೆ ನಿಮ್ಮ ವ್ಯಕ್ತಿಗೂ ಸಾಧ್ಯ ಇಲ್ಲ. ಬಟ್ ಇಲ್ಲಿ ನೀವು ಒಂದು ರೀತಿಯಲ್ಲಿ ಶೈನ್ ಆಗಲಿಕ್ಕೆ ಇದ್ದೀರಾ, ಇಂಪ್ರೂವ್ಮೆಂಟ್ ಆಗುತ್ತೆ ನಿಮ್ಮ ಲೈಫು. ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ. ಏನೋ ಒಂದು ಹೊಸ ಬದಲಾವಣೆ ನಿಮ್ಮ ಲೈಫಲ್ಲಿ ಬರುತ್ತೆ. ಧೈರ್ಯವಾಗಿರಿ. ಯಾವುದೇ ಒಂದು ನೀವು ವರ್ಕ್ ಮಾಡ್ತಾ ಇರ್ಬೋದು, ಸ್ಟಡಿ ಮಾಡ್ತಾ ಇರ್ಬೋದು, ಅಥವಾ ಜಾಬ್ ಸರ್ಚ್ ಮಾಡ್ತಾ ಇರ್ಬೋದು, ಅಥವಾ ಮನೆಯಲ್ಲಿ ಇರ್ಬೋದು. ಬಟ್ ಏನೋ ಒಂದು ರೀತಿಯಲ್ಲಿ ನಿಮಗೆ ಒಳ್ಳೆಯದಾಗುವ ಥರ, ನಿಮ್ಮ ಮನಸ್ಸಿಗೆ ಖುಷಿಯಾಗುವ ಥರ ಸೊ ಒಂದು ಒಳ್ಳೆಯ ಸಮಯ ಬರುತ್ತೆ ನಿಮಗೆ ಸದ್ಯದಲ್ಲೇ. ಇಲ್ಲಿ ಯಾರೋ ಬಗ್ಗೆನೂ ಆಲೋಚನೆ ಮಾಡ್ತಾ ಕಣ್ಣೀರು ಹಾಕ್ತಾ ಕುತ್ಕೊಳ್ಬೇಡಿ. ನಿಮ್ಮ ಮನಸ್ಸಿನಲ್ಲಿ ನೀವು ಧೈರ್ಯವಾಗಿರಬೇಕು. ಯಾವುದಕ್ಕೂ ಕೂಡ ಭಯಪಡಬಾರ್ದು. ಕೆಟ್ಟ ಆಲೋಚನೆಗಳನ್ನು, ಕೆಟ್ಟ ನಿರ್ಧಾರಗಳನ್ನು ತಗೊಳ್ಬಾರ್ದು. ನೀವು ಮಾಡುವಂತಹ ಒಂದು ಕೆಟ್ಟ ನಿರ್ಧಾರ, ಕೆಟ್ಟ ಆಲೋಚನೆ ಇಡೀ ನಿಮ್ಮ ಜೀವನವನ್ನು ಸ್ಪಾಯ್ಲ್ ಮಾಡ್ಬೋದು. ನಿಮ್ಮ ಪೇರೆಂಟ್ಸ್ ಬಗ್ಗೆ ಆಲೋಚನೆ ಮಾಡಿ, ನಿಮ್ಮ ಬಗ್ಗೆ ಆಲೋಚನೆ ಮಾಡಿ. ನೀವು ಪ್ರೀತಿಸಿದ ಹುಡುಗ ಅಥವಾ ಹುಡುಗಿ ಇವತ್ತಲ್ಲ ನಾಳೆ ಅವರು ನಿಮ್ಮ ಲೈಫಲ್ಲಿ ಬರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ದುಡುಕಿ ತಪ್ಪು ನಿರ್ಧಾರವನ್ನು ತಗೊಂಡು ತಪ್ಪು ಆಲೋಚನೆಯನ್ನು ಮಾಡಿ ನೀವು ಕೆಲವರಿಲ್ಲಿ ಒಂದು ರೀತಿಯಲ್ಲಿ ತುಂಬ ಈ ಲೈಫೇ ಬೇಡ ಅಂತ ಇದ್ದೀರಾ, ಹೌದಲ್ವಾ ಹೇಳಿ? ಸೊ ಮುಗ್ದೋಯ್ತು ನನ್ನ ಜೀವನ, ಏನಿಲ್ಲ, ನನ್ನ ಪ್ರೀತಿ ಸಿಕ್ಕಿಲ್ಲ ಅಂದರೆ ನಾನೇಕೆ ಇರಬೇಕು, ಸೊ ನಮ್ಮ ವ್ಯಕ್ತಿ ಇಲ್ಲ ಅಂದರೆ ನಾನೇಕೆ ಇರಬೇಕು, ಸೊ ಅವ್ರು ನಂಗೆ ಸರಿ ಬೈದರು, ಅವ್ರಂಗೆ ನನ್ನನ್ನು ನೋಡಿದ್ರೆ ಆಗೋಲ್ಲ, ಇಲ್ಲ ಅವರಿಲ್ಲ ಅಂದರೆ ನಾನಿಲ್ಲ. ಸೊ ಆ ಥರ ಎಲ್ಲ ತುಂಬ ಏನ ಎನರ್ಜಿ ಲೆವೆಲ್ ಆಗಿ ಉಂಟು. ಸೊ ಧೈರ್ಯವಾಗಿರಿ, ಏನಾಗಲ್ಲ, ಒಳ್ಳೆಯದಾಗುತ್ತೆ. ನಿಮ್ಮ ಏನೇ ಒಂದು ಕಷ್ಟ ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಸಂಕ್ರಾಂತಿ, ಸೊ ನಿಮಗೆ ಏನು ಪ್ರಾರ್ಥನೆ ಮಾಡಬೇಕು ಸೊ ನಾನು ಅದನ್ನು ಮಾಡಿದ್ದೇನೆ. ನೀವು ಯಾವುದೇ ಒಂದು ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಸೊ ನಾನಿವತ್ತು ನಿಮಗೆ thanks button ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಈ thanks button ಏನು, ಸೊ ಇದನ್ನು ಏನಕ್ಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಸೊ ಇವಾಗ ನಿಮಗೆ ಏನೋ ಒಂದು ವೀಡಿಯೋ ನೋಡ್ತಾ ಇರ್ತೀರಾ, ನನ್ನ ವೀಡಿಯೋ ಅಂತ ಅಲ್ಲ, ಯಾವುದೇ ಒಂದು ವೀಡಿಯೋ ನೋಡ್ತಾ ಇರ್ತೀರಾ ಯೂಟ್ಯೂಬಲ್ಲಿ, ಆವಾಗ ನಿಮಗೆ ಆ ವಿಡಿಯೋ ಇಷ್ಟ ಆಗುತ್ತೆ, ಏನೋ ಅವರಿಗೆ ಪೇ ಮಾಡಬೇಕು, ಸೊ ಏನೋ ಒಂದು ನೀವು ಅವರಿಗೆ thanks ಹೇಳಬೇಕು ಅಂದಾಗ ನೀವು ಈ thanks button ಮೂಲಕ thanks ಮಾಡ್ಬೋದು. ಸೊ ಇಲ್ಲಿ ನೀವು ಅವರಿಗೆ ಹಣ ಪೇಮೆಂಟ್ ಅಂದರೆ ಪೇಮೆಂಟ್ ಇರುತ್ತೆ. ಸೊ ಫೋರ್ಟಿ ರುಪೀಸಿಂದ ಟೆನ್ ತೌಸಂಡ್ ರುಪೀಸ್ ಕೂಡ ಇರುತ್ತೆ. ಸೊ ನೀವಿಲ್ಲಿ ಪೇ ಮಾಡಿದಾಗ ಅದು ಶೋ ಆಗುತ್ತೆ, ನೀಲಿ ಕಲರಲ್ಲಿ ಹೈಲೈಟ್ ಆಗುತ್ತೆ ನೀವು ಹಣ ಪೇ ಮಾಡಿದ್ದು. ಸೊ ಅವರಿಗೊಂದು thanks ಅಂತ ಹೇಳಿದ್ದಕ್ಕೆ. ಸೊ ಇದು ನಂದು ಅಂತ ಅಲ್ಲ, ಸೊ ಎಲ್ಲ ನೀವು ಯಾವುದು ವೀಡಿಯೋಸ್ ನೋಡ್ತೀರಾ, ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸೊ ಮಾಡ್ಬೋದು.
ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ನೀವು ಅಲ್ಲಿ ಜಾಯಿನ್ ಆಗ್ಬೋದು. ನೀವು ಅಲ್ಲಿ ಜಾಯಿನ್ ಆಗೋದ್ರಿಂದ ನಾನಲ್ಲಿ ಸಪ್ರೇಟಾಗಿ ನಿಮಗೆ ಏನು ನಿಮ್ಮ ಆದ್ಯತೆಗಳುಂಟು, ನಿಮ್ಮ ಸಮಸ್ಯೆ ಏನುಂಟು, ನಿಮಗೆ ಏನು ಸೊಲ್ಯೂಷನ್ ಬೇಕು ಅದರ ಮೇಲೆ ರಿಲೇಟೆಡ್ ವೀಡಿಯೋಸ್ ಮಾಡಿ ಹಾಕ್ತೇನೆ. ಸೊ ಪರ್ಸ್ನಲ್ ಗೈಡ್ಲೈನ್ಸ್ ಕೂಡ ಕೊಡ್ತೇನೆ. ನೀವೇನು ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ನೀವೇನು ನನ್ನ ಜೊತೆ ಶೇರ್ ಮಾಡ್ತೀರಾ, ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕಮೆಂಟ್ಸ್ ಹೈಡ್ ಆಗಿರುತ್ತೆ. ಸೊ ನೀವು ಅಲ್ಲಿ ಜಾಯ್ನ್ ಆಗೋದ್ರಿಂದ ಮೂರು ಲೆವೆಲಲ್ಲಿರುತ್ತೆ. Problem solving, problem solving ಇದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಅಂತ ಕೆಲವೊಂದು ಮಂತ್ರಗಳನ್ನು ನಾನೇ ಜಪ ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಜಪ ಮಾಡಿಬಿಟ್ಟು ಹಾಕ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಅಲ್ಲಿ ಹೇಳಿಕೊಡ್ತೇನೆ. ಸೊ ಪರ್ಸ್ನಲ್ ರೀಡಿಂಗ್ ರಿಲೇಟೆಡ್ ನಿಮಗೆ ಏನೇ ಒಂದು ಗೈಡ್ಲೈನ್ಸ್ ಬೇಕಿದ್ರು, ನಿಮ್ಮ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಅದು love related, job related, business related, ನಾನು ನಿಮಗೆ ಅಲ್ಲಿ ಗೈಡ್ಲೈನ್ಸ್ ಕೊಡ್ತೇನೆ. ಯಾರಿಗಾದರೂ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು. ಸೊ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಉಂಟು ಅಲ್ಲಿ. ಮತ್ತು ಏನೇ ಒಂದು ವಿಷಯ ಇರ್ಬೋದು, ಏನೇ ಒಂದು ದುಃಖ ಇರ್ಬೋದು, ಸೊ ನನ್ನನ್ನು ನಿಮ್ಮ ಸಹೋದರಿ ಅಂತ ತಿಳ್ಕೊಂಡು ಶೇರ್ ಮಾಡಿ ದುಡುಕಿ ಯಾವುದೇ ಒಂದು ತಪ್ಪು ನಿರ್ಧಾರವನ್ನು ಅಥವಾ ತಪ್ಪು ಆಲೋಚನೆಯನ್ನು ಮಾಡಬೇಡಿ. ಧೈರ್ಯವಾಗಿರಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಸಮಸ್ಯೆ ಬಂತು, ಜೀವನದಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೇನೆ ಅಂತ ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು, ಅಥವಾ ಹಣಕಾಸಿನ ಸಮಸ್ಯೆ ಉಂಟು, ಅಥವಾ ನನಗೆ ಮದುವೆ ಆಗ್ತಾ ಇಲ್ಲ, ಸೊ ನನ್ನನ್ನು ಯಾರು ಕೂಡ ಇಷ್ಟಪಡ್ತಾ ಇಲ್ಲ, ಪ್ರೀತಿಸ್ತಾ ಇಲ್ಲ, ಸಣ್ಣ ಸಣ್ಣ ಕಾರಣಗಳಿಂದ ನಾವು ಖಿನ್ನತೆಗೆ ಒಳಗಾಗ್ತೇವೆ. ಸೊ ನಾನು ಆಲ್ಮೋಸ್ಟ್ ಇವಾಗ ಏನಂದರೆ ಅಂದರೆ ಮನಸ್ಸು ತುಂಬ ಮುಗ್ಧವಾಗಿರುತ್ತೆ. ಅಂದರೆ ಮುಗ್ಧತೆ ಇದು ಟೀನೇಜರ್ಸಲ್ಲಿ ತುಂಬ ಮುಗ್ಧವಾಗಿರ್ತಾರೆ. ಸೊ ಅವರಿಗೆ ಸ್ವಲ್ಪ ಕೂಡ ತಡ್ಕೊಳ್ಳಿಕ್ಕೆ ಆಗಲ್ಲ. ಸೊ ಆವಾಗ ಜೀವನದ ಬಗ್ಗೆ ಅಷ್ಟಾಗಿ ಆಲೋಚನೆ ಮಾಡಲ್ಲ, ತಪ್ಪು ನಿರ್ಧಾರವನ್ನು ತಗೊಂಡು ಬಿಡ್ತಾರೆ, ತಪ್ಪು ಕೆಲಸಕ್ಕೆ ಕೈ ಹಾಕ್ತಾರೆ. ಸೊ ಅದನ್ನೆಲ್ಲ ಮಾಡಬೇಡಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ಶೇರ್ ಮಾಡಿ. ನಿಮ್ಮ ಪರವಾಗಿ ನಾನು ಪರ್ಸ್ನಲ್ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.